ಮೊದಲನೇದು, ಮತ್ತೆ ನಾನು ತಾಯಿಯನ್ನು ನೆನಪು ಮಾಡಿಕೊಳ್ಳುತ್ತೇನೆ. ಜಗದ್ಗುರು ಶಂಕರಾಚಾರ್ಯರು ತಾಯಿಯ ಬಗ್ಗೆ ಒಂದು ಶ್ಲೋಕ ಬರೀತಾರೆ. ಅದರಲ್ಲಿ ಹೇಳ್ತಾರೆ ಅಮ್ಮನ ಬಗ್ಗೆ, ಅಮ್ಮ ನನ್ನ ನೀನು ಸಲಹಿದ ಬಗೆ ಏನು, ನನಗಾಗಿ ಅದೆಷ್ಟು ರಾತ್ರಿಗಳ ಕಾಲ ನಿದ್ದೆ ಬಿಟ್ಟೆಯೋ, ನನಗಾಗಿ ಅದೆಷ್ಟು ಹಿಂಸೆಯನ್ನು ನೀನು ಅನುಭವಿಸಿದ್ದಿ, ಇಷ್ಟೆಲ್ಲ ಆದರೂ ಕೂಡ ನಿನ್ನ ಜೊತೆಗೆ ನಾನಿಲ್ಲ, ನಿನ್ನ ಅಂತ್ಯಕಾಲಕ್ಕೆ ಬರ್ತೇನೆ ಅಂತ ಅವರು ಬರ್ತಾರೆ. ಆದರೆ ಒಂದು ತಾಯಿಯ ಬಗೆಗೆ ಅವರಿಟ್ಟ ಭಾವ, ಅವರಿಟ್ಟ ಗೌರವ, ಅವರಾಡಿದ ಮಾತುಗಳು. ಜಗತ್ತಿನಲ್ಲಿ ಯಾವ ಯತಿಗಳನ್ನು ನಾವು ಸರ್ವಶ್ರೇಷ್ಠ, ನಡೆದಾಡುವ ದೇವರ ರೂಪ ಅಂತ ಗೌರವಿಸ್ತೇವೋ ಅವರೆಲ್ಲ ಯಾರಿಗೂ ನಮಸ್ಕಾರ ಮಾಡುವಂತಿಲ್ಲ. ಆದರೆ ಹೆತ್ತ ತಾಯಿಯನ್ನು ಕಂಡಾಗ ಉದ್ದಂಡ ನಮಸ್ಕಾರವನ್ನು ಮಾಡುತ್ತಾರೆ. ಅದು ತಾಯಿಯ ಶ್ರೇಷ್ಠತೆ. ಅಲ್ಲಿಂದ ಮುಂದಕ್ಕೆ ಜಗತ್ತಿನಲ್ಲಿ ದೇವರಿಗೆ ಎಲ್ಲರ ಜೊತೆ ಇದ್ದು ಸಹಕರಿಸುವುದಕ್ಕೆ ಸಾಧ್ಯ ಇಲ್ಲ ಅನ್ನೋ ಕಾರಣಕ್ಕೆ ದೇವರು ಅಮ್ಮನನ್ನು ಸೃಷ್ಟಿಸಿದ ಅಂತ ಭಾವುಕರಾಡುತ್ತಾರೆ. ಹೌದಲ್ಲ? ಒಮ್ಮೆ ಯೋಚನೆ ಮಾಡಿಯಂತೆ. ನಾನು ಈಗಲೂ ಅನೇಕ ಬಾರಿ ಭಾವುಕನಾಗ್ತೇನೆ. ಯಾಕೆ ಅಂತಂದ್ರೆ, ಅಲ್ಲೆಲ್ಲೋ ನಾವು ಪುಟ್ಟ ಮಕ್ಕಳಾಗಿ ಅಂಬೆಗಾಲಿಕ್ಕುವಾಗ ಆ ಪುಟ್ಟ ಪಾದದ ಅಡಿಗೆ ಶ್ರೀಗಂಧವನ್ನೋ ಜೇಡಿಯನ್ನೋ ಮೆತ್ತಿ ಮನೆಯೊಳಗೆ ಮಗುವನ್ನು ನಡೆಯುವುದಕ್ಕೆ ಬಿಟ್ಟು ಆ ಮಗುವಿನ ಹೆಜ್ಜೆ ಗುರುತು ಮೂಡಿದಾಗ ಅದು ದೇವರ ಹೆಜ್ಜೆ ಅಂತ ಕಣ್ಣು ತುಂಬಿಕೊಂಡವಳು ಅಮ್ಮ ಮಾತ್ರ ಅಲ್ಲ, ಇನ್ಯಾರಿಗೂ ಅರ್ಥವಾಗದ ತೊದಲು ಮಾತುಗಳನ್ನು ಕೇಳುತ್ತಾ ಕೇಳುತ್ತಾ ಮಧುರಂ ಬಾಲಭಾಷಿತಂ, ಮಗುವಿನ ಮಾತು ಮಧುರ, ಮಗುವಿನ ಮಾತು ಮಾಣಿಕ್ಯ ಅನ್ನೋ ಕಾರಣಕ್ಕೆ ಆ ತಪ್ಪು ತಪ್ಪು ಶಬ್ದಗಳನ್ನೇ ಅರ್ಥೈಸಿಕೊಂಡು ನಮ್ಮ ಭಾವನೆಗಳಿಗೆ ಸ್ಪಂದಿಸಿದವಳು ಅಮ್ಮ ಮಾತ್ರ ಅಲ್ಲ. ನಗುವ ಮಗುವಿಗೆ ಹತ್ತಾರು ತಾಯಂದಿರಾದರೆ ಅಳುಗುವ ಮಗುವಿಗೆ ಒಬ್ಬಳೇ ತಾಯಿಯಂತೆ. ಪುಟ್ಟ ಮಕ್ಕಳಾಗಿದ್ದಾಗ ನಮ್ಮನ್ನು ಎತ್ತಿಕೊಂಡು ಯಾರಾದರೂ ಆಡಿಸ್ತಾ ಇರಬೇಕಿದ್ರೆ ನಾವು ನಗುತ್ತಾ ಇದ್ರೆ ನಮ್ಮ ಹತ್ರ ಹತ್ತಾರು ಜನ ಬರ್ತಾರೆ. ಅಳುವುದಕ್ಕೆ ಹೊರಟಾಗ ಅದು ಅವಳ ಮಗು ಅಂತ ಕೈ ಕೊಡ್ತಾರೆ. ಆ ಅಳುವನ್ನು ಸಹಿಸಿಕೊಂಡು ತನ್ನ ಸೌಂದರ್ಯದ ಬಗೆಗೆ ಕಾಳಜಿ ವಹಿಸದೆ ತನ್ನ ಸೆರಗಿನಿಂದಲೇ ಮಗುವಿನ ಮುಖ ಒರೆಸಿ ಆ ಮುದ್ದು ಮಗುವಿನ ಮುಖದ ಸೌಂದರ್ಯದಲ್ಲಿ ತನ್ನ ಬದುಕಿನ ಸಂತಸ ಕಂಡವಳು ಅಮ್ಮ. ಅಮ್ಮನ ಬಗ್ಗೆ ಇಷ್ಟು ಮಾತಾಡುವುದಕ್ಕೆ ಸಾಧ್ಯ. ನಾನು ಮೊನ್ನೆ ಮೊನ್ನೆ ಮಾತೃವಂದನ ಮಾಡಿಸಬೇಕಿದ್ರೆ ಒಂದು ಮಾತು ಕೇಳಿದೆ ಮಕ್ಕಳಿಗೆ. ನಿಮ್ಮಷ್ಟೇ ವಯಸ್ಸಿನ ಮಕ್ಕಳೆಲ್ಲ ಅಮ್ಮನ ಕಾಲ ಬುಡದಲ್ಲಿ ಕೂತಿದ್ರು. ಮಕ್ಕಳೇ, ನೀವು ಎಷ್ಟು ಜನ ಇವತ್ತಿಗಿಂತ ಮೊದಲು ಅಮ್ಮನ ಕಾಲು ನೋಡಿದ್ದೀರಿ ಅಂತ ಕೇಳಿದೆ, ಅಮ್ಮನ ಪಾದ ನೋಡಿದ್ದೀರಿ ಅಂತ. ಮಕ್ಕಳು ಉತ್ತರಿಸಲಿಲ್ಲ. ಆವತ್ತು ಮಕ್ಕಳಿಗೆ ಹೇಳಿದೆ, ಮಕ್ಕಳೇ ನೆನಪಿಟ್ಟುಕೊಳ್ಳಿ, ನಿಮ್ಮ ಅಮ್ಮನ ಪಾದಗಳು ಚೆನ್ನಾಗಿಲ್ಲ, ನಿಮ್ಮ ಅಮ್ಮನ ಪಾದದ ಉಗುರು ಚೆನ್ನಾಗಿಲ್ಲ ಮಕ್ಕಳೇ, ಅದು ಸೊಟ್ಟಗಿದೆ, ಚೆನ್ನಾಗಿಲ್ಲ ಕಾಲು, ಅವಳ ಕಾಲು ಒಡೆದಿದೆ. ಯಾಕೆ ಗೊತ್ತಾ? ನಿಮ್ಮ ಕಾಲನ್ನು ಇವತ್ತು ಸಾಕ್ಷಾತ್ ಭಗವತಿಯ ಪಾದದ ಹಾಗೆ ಅದು ಚೆನ್ನಾಗಿರುವ ಹಾಗೆ, ನುಣುಪಾಗಿರುವ ಹಾಗೆ ಆ ಬೆರಳಿಗೆ ಬೇಕಾದ ಬಣ್ಣಗಳನ್ನೆಲ್ಲ ತಂದು ಕೊಟ್ಲಲ್ಲ ನಿಮ್ಮಮ್ಮ. ಅದಕ್ಕೋಸ್ಕರ ಅವಳು ಇನ್ನೆಲ್ಲೋ ಒದ್ದಾಡಿದ್ದಾಳೆ, ಎಲ್ಲೋ ಕೆಲಸ ಮಾಡಿದ್ದಾಳೆ, ಗುಡ್ಡಗಾಡಲ್ಲಿ ಓಡಾಡಿದ್ದಾಳೆ, ಮನೆ ಕೆಲಸ ಮಾಡಿದ್ದಾಳೆ. ಆ ಎಲ್ಲ ತ್ಯಾಗದ ಫಲವಾಗಿ ನಿಮ್ಮ ಕಾಲುಗಳು ಇವತ್ತು ದೇವರ ಪಾದಗಳಾಗೆ ಕಾಣಿಸಿಕೊಂಡಿದ್ದಾವೆ ಮಕ್ಕಳೇ. ಅದಕ್ಕೋಸ್ಕರ ತನ್ನ ಸೌಂದರ್ಯ ಪ್ರಜ್ಞೆಯನ್ನ ಮರೆತು ನಿಮ್ಮ ಸೌಂದರ್ಯದಲ್ಲಿ ದೇವರನ್ನು ಕಾಣುವ ನಿಮ್ಮಮ್ಮ ದೇವರಲ್ಲದೆ ಇನ್ನೇನು.